ಮೊದಲನೇದಾಗಿ ನಾನು ಹೋರಾಟದ ವೇದಿಕೆ ಮುಖಾಂತರ ಈ ನಿರ್ಣಯವನ್ನು ಖಂಡಿಸ್ತೇನೆ ಮತ್ತು ತಿರಸ್ಕರಿಸ್ತೇನೆ, ಸ್ವಾಗತ ಮಾಡುವುದಿಲ್ಲ ಇದನ್ನು. ಇದೇ ಮಾಧ್ಯಮದವರು ಕೇಳಿದ್ರು ನನಗೆ, ನಮ್ಮ ಬೇಡಿಕೆ ನೀರಾವರಿ 1 ಎಕರೆಗೆ 55 ಲಕ್ಷ ಇತ್ತು, ಒಣ ಬೇಸಾಯಕ್ಕೆ 45 ಲಕ್ಷ ಇತ್ತು. ಕನಿಷ್ಠ ಅವ್ರು ನೀರಾವರಿಗೆ 50 ಲಕ್ಷ ಮಾಡ್ತಾರೆ ನಿರೀಕ್ಷೆ ಇತ್ತು ನಮ್ಮದು. ಒಣ ಬೇಸಾಯಕ್ಕೆ 40 ಲಕ್ಷ, ನೀರಾವರಿಗೆ 50 ಲಕ್ಷ ಮಾಡ್ತಾರಂತ ನಿರೀಕ್ಷೆ ಇಟ್ಕೊಂಡಿದ್ದೆ. ಅದಕ್ಕಿಂತ ಅವ್ರು ಕಡಿಮೆ ಮಾಡಿದ್ದಾರೆ. ಒಣ ಬೇಸಾಯಕ್ಕೆ 30 ಲಕ್ಷ, ನೀರಾವರಿಗೆ 40 ಲಕ್ಷ ಮಾಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಈ ಕ್ಯಾಬಿನೆಟ್ ತೀರ್ಮಾನವನ್ನು ನಾನು ತಿರಸ್ಕರಿಸ್ತೀನಿ, ಸ್ವಾಗತ ಮಾಡೋದಿಲ್ಲ. ಜೊತೆಗೆ ಮುಖಾಂತರವಾಗಿ ಪ್ರಾರಂಭ ಮಾಡ್ತೀವಿ ಇಲ್ಲೇ. ಅದಕ್ಕಾಗಿ ಯಾರ್ಯಾರು ರಕ್ತದಾನ ಮಾಡ್ಬೇಕಂತೀರಿ, ಜಗು ಸುನಗದವ್ರ ಕಡೆ ಹೆಸರು ಕೊಡ್ಬೇಕಲ್ಲಿ. ಕನಿಷ್ಠ ಒಂದು 75 ಮಂದಿರ ರಕ್ತವನ್ನು ಕೊಡ್ಬೇಕು. ಅದು ದೊಡ್ಡ ದಾನ. ಅದು ಹೋದ ವರ್ಷ ಬಳುತಿ ಒಳಗೆ 74 ಮಂದಿ ಕೊಟ್ಟಿದ್ರು. ಸಣ್ಣ ಊರಿದ್ರು ಕೂಡ ಅಲ್ಲಿ ಯಶಸ್ವಿಯಾಗಿ ಆಗಿತ್ತದು. ಅದ್ರ ಜೊತೆಗೆ ಇಲ್ಲೇ ಒಂದು ಸ್ವಚ್ಛತಾ ಕಾರ್ಯಕ್ರಮ ಕೂಡ, ಎರಡೂ ಕಾರ್ಯಕ್ರಮವನ್ನು ನಾಳೆ ನಾವು ಇದೇ ವೇದಿಕೆಯಲ್ಲಿ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಮುಳುಗಡೆ ಆಗ್ತಕ್ಕಂಥದ್ದು ಕೇವಲ ವಿಜಯಪುರ ಜಿಲ್ಲೆ ಮಾತ್ರ ಅಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಬಬಲೇಶ್ವರ ಕ್ಷೇತ್ರ, ಬಸವನ ಬಾಗೇವಾಡಿ ಕ್ಷೇತ್ರ ಹೆಚ್ಚು ಭೂಮಿ ಕಳ್ಕೊಳ್ತಕ್ಕಂಥ ತಾಲೂಕುಗಳು, ಕ್ಷೇತ್ರಗಳು. ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ತಾಲೂಕು, ಬೀಳಗಿ ತಾಲೂಕು, ಜಮಖಂಡಿ ತಾಲೂಕು ಮತ್ತು ಮುಧೋಳ ತಾಲೂಕು, ಈ 4 ತಾಲೂಕಿನಲ್ಲಿ ಹೆಚ್ಚು ಭೂಮಿ ಮುಳುಗಡೆ ಆಗ್ತಕ್ಕಂಥದ್ದು. ಹಿಂಗಾಗಿ ಆ ಮುಖಂಡರು ಕೂಡ ಇದಕ್ಕೆ ಬೆಂಬಲ ಕೊಟ್ಟು ಇವತ್ತು ಕೆಲವು ಜನ ಬಂದು ಹೋಗಿದ್ದಾರೆ. ಪ್ರಕಾಶ್ ಅಂತರ್ಗೊಂಡ ಪ್ರಧಾನ ಕಾರ್ಯದರ್ಶಿ ಬಂದು ಇಲ್ಲಿ ಭಾಷಣ ಮಾಡಿ ಹೋಗಿದ್ದಾರೆ. ಅವರು ಬೆಲೆ ಯಾಕೆ ಹೆಚ್ಚು ಕೊಡಬೇಕು ಅಂತಕ್ಕಂಥದ್ದು ಭಾಳ ವಿವರವಾಗಿ ತಮ್ಮ ಅನುಭವವನ್ನು ಇಲ್ಲಿ ಹೇಳಿ ಹೋಗಿದ್ದಾರೆ ಅವರು. ಅದಕ್ಕೆ ಅವರು ಕೂಡ ನಾಳೆ ಇಲ್ಲಿ ಬರೋರದಾರ. ಅವರು ಮತ್ತು ನೀವು ಈ ಭಾಗದ ನಮ್ಮ ಜಿಲ್ಲೆಯ ಮುಳುಗಡೆ ರೈತರು ಕೂಡ, ಹಾಗೆ ಕಾಲುವೆ ರೈತರು ಕೂಡ ಇಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂತಹ ಹೇಳಿಕೆಯನ್ನ ಆಗಲೇ ಓದಿನ ನಾನು, ಮತ್ತೊಮ್ಮೆ ಓದುವ ಅವಶ್ಯಕತೆ ಇಲ್ಲ. ಅವರು ರೈತರ ಮತ್ತು ಶಾಸಕರ ಮೀಟಿಂಗ್ನಾಗ ಏನು ಅವ್ರು ಬೇಡಿಕೆ ಇಟ್ಟರು ಅದನ್ನ ಮಾಡೀನಿ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಹಾಗೇನೆ ಪರಿಹಾರಧನವನ್ನು ಒಮ್ಮೆ ಕೊಡ್ತೀವಿ ಅಂತ ಅವ್ರು ಹೇಳಿಲ್ಲ. 3 ವರ್ಷದ ಆರ್ಥಿಕ ವರ್ಷದಲ್ಲಿ ನಾವು ಕೊಡ್ತೀವಿ ಅಂತಕ್ಕಂಥದ್ದು. ಆ 3 ವರ್ಷ ಇವತ್ತು ಈ ವರ್ಷ ಕೊಡೋರ್ಗೇನು, ಮುಂದಿನ ವರ್ಷ ಕೊಡೋರ್ಗೇನು, ಮತ್ತು ಮೂರನೇ ವರ್ಷ ತಗೊಳ್ಳೋರ್ಗೇನು ಅಂತಕ್ಕಂಥದ್ದು ವಿವರಣೆಯನ್ನು ಅಲ್ಲಿ ಕೊಟ್ಟಿಲ್ಲ ಅವರು. ಈಗ 3 ವರ್ಷ ಬಿಟ್ಟು ತಗೊಂಡ್ರೆ ಅವ್ರು ನುಕ್ಸಾನ್ ಆಗತ್ತೆ ಅವನಿಗೆ, 1 ವರ್ಷ ಬಿಟ್ಟು ತಗೊಂಡ್ರೆ ನುಕ್ಸಾನ್ ಆಗತ್ತೆ ಅವನಿಗೆ, ಮೊದಲನೇ ವರ್ಷ ತಗೊಂಡವ್ರು ಲಾಭ ಆಗತ್ತೆ ಅದು. ಇದು ಕೂಡ ತಾರತಮ್ಯ ಐತೆ ಅವ್ರ ಆದೇಶದೊಳಗೆ. ಇದಕ್ಕೆ ಏನೈತೆ ಅನ್ನೋದು ಕ್ಲಿಯರ್ ಆಗಿ ಹೇಳಿಲ್ಲ ಅವರು.
ಆಮೇಲೆ ಕಾಲುವೆಗಳಿಗೆ ರೇಟ್ ಇದು ಇರಂಗಿಲ್ಲ ಅಂತ ಹೇಳ್ಯಾರ, ಎಷ್ಟು ಕೊಡ್ತೀವಿ ಅಂತ ಹೇಳಿಲ್ಲ. ಅದ್ರಾಗ ಇವತ್ತಿನ ಮೀಟಿಂಗ್ನಾಗ ಮುಳುಗಡೆಗೆ ಒಂದು ರೇಟ್ ಇದು ಕೊಡ್ತೀವಿ, ಮುಳುಗಡೆ ಆಗ್ತಕ್ಕಂಥದ್ದು ಮಾತ್ರ ಘೋಷಣೆ ಮಾಡ್ಯಾರ. ಕಾಲುವೆಗಳಿಗೆ ಏನು ಜಮೀನು ಹೊಕ್ಕವ, ಮುಳುಗಡೆಗೆ ಸುಮಾರು 75,000 ಎಕರೆ ಹೋಗೈತಿ ಮುಳುಗಡೆ ಸಲುವಾಗಿ. ಕಾಲುವೆಗಳಿಗೆ 53,000 ಎಕರೆ ಸಾಂದಿಲ್ಲದು ಏರಿಯಾ ಎಷ್ಟು ಎಕರೆ? 53,000 ಎಕರೆ ಐತೆ ಅದು. ಇದು 75,000, ಅದು ಅರ್ಧಕ್ಕೆ ಹೆಚ್ಚೈತಿ. ಮತ್ತು ಅದಕ್ಕೂ ಸರಿಯಾದ ದುಡ್ಡು ಕೊಡ್ಬೇಕಲ್ಲ. ಕಾಲುವೆಗಳಿಗೆ ವ್ಯತ್ಯಾಸ ರೇಟ್ ಹೇಳಿಲ್ಲ ಅವ್ರು ಇವತ್ತು. ಆ ರೇಟ್ ಏನು ಅನ್ನೋದು ಕ್ಲಿಯರ್ ಆಗಿಲ್ಲ. ಅದಕ್ಕೆ ಎಲ್ಲ ವಿಚಾರಗಳನ್ನ ಯಾರು ಇವತ್ತು ಸ್ವಲ್ಪ ಜನನು ಬಂದಿರಿ, ಭರವಸೆ ಕ್ಷೇತ್ರದ ಜನ ಇವತ್ತೊಂದು 400-500 ಜನ ಬಂದಾರ ದೇವ್ರಿಗಂಡ್ರ ಭಾಗದಿಂದ ಎಲ್ಲ. ನಾಳೆ ಕೂಡ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್ತೀನಿ, ಎಲ್ಲೆಲ್ಲಿ ಕೆನಾಲ್ ಹೋಗಿ ಆ ಬಾಗೇವಾಡಿ ಕ್ಷೇತ್ರ ಇರ್ಬೋದು, ವಿಜಯಪುರ ಜಿಲ್ಲೆ ಇರ್ಬೋದು. ವಿಜಯಪುರ ಜಿಲ್ಲೆ ಕೆರೆ ತುಂಬಿಸುವ ಕೆನಾಲ್ಗಳು ಭಾಳ ಹೋಗಿದಾವೆ. 53,000 ಎಕರೆ ಮಾಲಕರು ಕಳ್ಕೊಂಡಾರ, ಜಮೀನು ಕಳ್ಕೊಂಡಾರ ರೈತರು. ಅವರು ಕೂಡ ಹೆಚ್ಚಿನ ಸಂಖ್ಯೆಗೆ ನಾಳೆ ಬರ್ಬೇಕು ಈ ಮೀಟಿಂಗ್ ಅಂತ ನನ್ನ ಅಪೇಕ್ಷೆ. ಮುಳುಗಡೆಯವ್ರು ಎಷ್ಟೈತೋ ಅಷ್ಟೇ ಭಾಗ ಕಾಲುವೆಗೆ ಭೂಮಿ ಹೋದಾರ್ದು ಪಾತ್ರ ಐತಿ. ಅವರು ಕೂಡ ನಾಳಿನ ಮೀಟಿಂಗ್ ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು, ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕು ಇಲ್ಲಿ. ಅಂದ್ರೆ ಅದು ಅವರಿಗೆ ರೇಟ್ ಇಲ್ಲ, ಒಣ ಬೇಸಾಯಕ್ಕೆ 30, ನೀರಾವರಿ 40 ಇಲ್ಲ. ಅದಕ್ಕೆ ಅದು ಏನು ಹೇಳ್ತಾರೋ ಕೊಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಎಲ್ಲ ನಿಗೂಢವಾಗಿರ್ತಕ್ಕಂಥ ವಿಷಯಗಳನ್ನು ಚರ್ಚೆ ಮಾಡೋ ಸಲುವಾಗಿ ನಾಳಿನ ಸಭೆಗೆ, ನಾಳಿನ ಹೋರಾಟಕ್ಕೆ ಹೆಚ್ಚು ಜನ ಇಲ್ಲಿ ಬರಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ಲಿಕ್ಕೆ ಬಯಸ್ತೇನೆ. ಹಾಗೇನೆ ಆ ರೈತ ಮುಖಂಡರು ಕೂಡ ಅಲ್ಲಿ ಬೀಳಗಿ, ಮುಧೋಳ್, ಜಮಖಂಡಿ ಮತ್ತು ಬಾಗಲಕೋಟೆಯ ಆ ಮುಖಂಡರು ಕೂಡ ಆ ಸಭೆಗೆ ಬರೋರು ಅದಾರ. ಬಂದಾಗ ವಿಸ್ತೃತವಾದ ಚರ್ಚೆಗಳನ್ನು ಮಾಡಿ ನಮ್ಮ ಹೋರಾಟ ಮುಂದುವರಿಬೇಕು, ನಿಲ್ಲಿಸಬೇಕು ಅಂತಕ್ಕಂಥದ್ದು ನಾಳೆ ನಡೀತಕ್ಕಂಥ ಸಭೆಯನ್ನು ನಿರ್ಣಯ ಮಾಡ್ತೀವಿನ. ಇವತ್ತು ಅದ್ರ ಬಗ್ಗೆ ನಾವು ಯಾವುದೇ ಒಂದು ತೀರ್ಮಾನ ತಗೊಳಂಗಿಲ್ಲ. ಯಥಾ ಪ್ರಕಾರ ನಮ್ಮ ಹೋರಾಟ ನಾಳೆಯಿಂದ ಸರದಿ ಉಪವಾಸ ಸತ್ಯಾಗ್ರಹ ಪ್ರಕಾರ ಮುಂದುವರಿತೈತೆ ಅಂತಕ್ಕಂಥ ಮಾತನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ ಮತ್ತು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ಮಾತ್ರ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಈ ಹೋರಾಟದಲ್ಲಿ ಪೂಜ್ಯ ಶ್ರೀ ಕೈಲಾಸನಾಥ ಸ್ವಾಮೀಜಿಯವರು ಭಾಗವಹಿಸಿದಾರ, ಅವರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಮತ್ತು ವಿಶೇಷವಾಗಿ ಬಬಲೇಶ್ವರ ಕ್ಷೇತ್ರದ ಬಹಳ ಜನ ರೈತರು ಇವತ್ತು ಭಾಗವಹಿಸಿದಾರ, ಅವರಿಗೂ ಕೂಡ ವಿಶೇಷವಾದ ಧನ್ಯವಾದ ಹೇಳ್ತೇನೆ. ಯಥಾ ಪ್ರಕಾರ ನಮ್ಮ ಊರಿನ ಜನ ಅದು ಹೋರಾಟ ಶುರುವಾಗೋದ ಕೋಲಾರದಲ್ಲಿ. ಅದು ಯಾವ್ಯಾವ ಹೋರಾಟ ಮಾಡಲಿ, ಅದು ಬ್ರಿಡ್ಜಿನ ಹೋರಾಟ ಇರಲಿ, ಮುಳುಗಡೆ ಹೋರಾಟ ಇರಲಿ, ಬೆಲೆ ನಿಗದಿ ಮಾಡೋ ಹೋರಾಟ ಇರಲಿ, ದೊಡ್ಡ ಶಕ್ತಿ ಕೊಡ್ತಕ್ಕಂಥದ್ದು ಕೋಲಾರ ಜನ, ಕೋಲಾರ ರೈತರು ಮತ್ತು ಕಲಾವಿದರು, ಭಜನಾ ಮಂಡಳಿ ಇರ್ಬೋದು. ಇದು ಸುಮಾರು ಎಂದೆಂದ್ರೆ ನಾವು 97ಕ್ಕೆ ಹೋರಾಟ ಶುರು ಮಾಡಿ 97ರಿಂದ ನನಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ನಮ್ಮೂರಿನ ರೈತರು, ನಮ್ಮೂರಿನ ಜನ. ಅದಕ್ಕೆ ಅಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಕೂಡ ಹೇಳಿಕ್ ಬಯಸ್ತೀನಿ ನಾನು. ಅದೇ ಪ್ರಕಾರ ನಾಳೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕೋಲಾರ ಮನೆಗಳ ಬಗ್ಗೆನೂ ಕೂಡ ಒಂದು ವಿಷಯ ಐತೆ, ಅದನ್ನ ಕ್ಲಿಯರ್ ಆಗಿಲ್ಲ. 1498 ಮನಿ ಅದು ಕೋರ್ಟ್ ಪೇಮೆಂಟ್ ಅಂದ್ರೆ ಕನಿಷ್ಠ ಅವ್ರು ಒಂದು 50 ಕೋಟಿ ರೂಪಾಯಿ ನಮ್ಗೆ ಕೊಡ್ಬೇಕಾಕೈತಿ. ಆವಾಗ ಕೊಟ್ಟಿದ್ರೆ 5 ಕೋಟಿ ಮುಗಿತಿತ್ತು. ಅದು 50 ಕೋಟಿ ಕೊಟ್ಟಾಗ 1498 ಮನೆಯವ್ರಿಗೂ ನ್ಯಾಯ ಸಿಗ್ತೈತಿ. ಅದನ್ನು ಕೂಡ ಇನ್ನೂ ನಾವು ಚರ್ಚೆ ಹಂತದೊಳಗೆ ಐತಿ. ಅದನ್ನು ಕೂಡ ಈ ಮೊನ್ನೆ ಉಪಮುಖ್ಯಮಂತ್ರಿಗಳು ಆ ಪತ್ರವನ್ನು GM ಆಫೀಸಿಗೆ ಕಳಿಸ್ಯಾರ.
ಕೋಲಾರಕ್ಕೆ ಬಂದಾಗ ನಾ ಪತ್ರ ಕೊಟ್ಟಿನಿ ಅದ್ರ ಬಗ್ಗೆ ಕೂಡ. ಈಗ ಅದು ಇಲ್ಲಿ CM ಆಫೀಸಿಗೆ ಬಂದೈತಿ. ಅದ್ರದ್ದು ಕೂಡ ಮುಂದೆ ಹಂತ ಹಂತವಾಗಿ ಚರ್ಚೆ ಆಗಿ ಯಾವ ಮಟ್ಟಕ್ಕೆ ಬರ್ತದೆ ನೋಡ್ಬೇಕು ಅದನ್ನ. ಅದ್ರ ಬಗ್ಗೆ ಅದು ಕೂಡ ಒಂದು ವಿಶೇಷವಾದ ಬೇಡಿಕೆ ಕೋಲಾರದ 1498 ಮನೆಗಳ ಮಾಲೀಕರದು ಕೂಡ ಅದ್ರಾಗ ಐತಿ. ಇವೆಲ್ಲ ವಿಚಾರಗಳನ್ನು ವಿಸ್ತೃತವಾಗಿ ವಿಸ್ತಾರವಾಗಿ ಚರ್ಚೆ ಮಾಡುವ ಸಲುವಾಗಿ ನಾಳೆಗೆ ನಾವೆಲ್ಲ ಇಲ್ಲಿ ಮತ್ತೆ ಧರಣಿ ಮುಂದುವರಿಸ್ತೀವಿ. ಹೆಚ್ಚಿನ ಸಂಖ್ಯೆಯೊಳಗೆ ನಾಳೆ ಒಂದು ದಿವಸ ಹೆಚ್ಚು ಸಂಖ್ಯೆ ಬಾರಿ ಏನಾಗೋದಿಲ್ಲ. ನಾಳೆ ದೊಡ್ಡ ಸಂಖ್ಯೆದಾಗ ಮಳೆ ಆಗೈತೆ, ಎಲ್ಲ ಆಗೈತೆ ಅಂತ ದೊಡ್ಡ ಸಮಸ್ಯೆ ಇಲ್ಲ. ಒಂದು ಇದು ಒಂದು ಏನೋ ಒಂದು ಹೋರಾಟ ಹಗಲೆಲ್ಲ ಮಾಡಕ್ ಬರೋದಿಲ್ಲ. ಇದನ್ನು ಹೋರಾಟ ಮಾಡುವಾಗ ತಮ್ಮ ಎಲ್ಲ ವಿಚಾರಗಳು ಹೇಳಬೇಕು ಮತ್ತು ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಕೂಡ ಇದೊಂದು ವೇದಿಕೆ ಐತಿ. ಅದಕ್ಕೆ ತಾವೆಲ್ಲ ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು. ಇವತ್ತಿಲ್ಲಿ ಉಸ್ತುವಾರಿ ಮಂತ್ರಿಗಳಿಗೆ ಮುಖ್ಯಮಂತ್ರಿ ಅಂದ್ರಂತ ಅವ್ರಿಗೇನೋ ಏನಲ್ಲಿ ಕೋಲಾರದಾಗ ಬಿಜಾಪುರದಾಗ ಹೋರಾಟ ಶುರು ಮಾಡೇ ಬಂದ್ಬಿಟ್ರಲ್ಲ ನೀವು ತಂದಿಟ್ಟಿರ್ತವ್ರು. ಅಂದ್ರೆ ಹೋರಾಟದ ಬಿಸಿ ಅವ್ರು ಮುಟ್ಟೈತೆ. ಅದು ಮುಟ್ಲಿಕ್ಕಂದ್ರೆ ಅವ್ರ ವಿಚಾರ 30ರ ಮ್ಯಾಗ ಇದ್ದಿದ್ದಿಲ್ಲ ಅವರು, 30ರ ಮ್ಯಾಗ ಇದ್ದಿದ್ದಿಲ್ಲ ಅವರು. ಶಿವಾನಂದ ಪಾಟೀಲ್ ಮಂತ್ರಿನೇ 35 ಲಕ್ಷ ಕೊಟ್ಟು ಸಾಕಂತ ಹೇಳ್ತಾರಂದ್ರೆ ಅವ್ರು ಅದು ಆ ವಿಚಾರದಾಗ ಇದ್ದಿದ್ದಿಲ್ಲ ಅವ್ರು. ಇವತ್ತು ಈ ಬಿಸಿ ಹಗಲು ಮುಟ್ಟಿಲ್ಲ. ಇದು ಈ ಬಿಸಿ 3 ದಿವಸದಾಗ ಒಂದು ದೊಡ್ಡ ಒಂದು ಮಾಯಾ ಬಜಾರ್ನ ಮಾಡಿಬಿಟ್ಟೈತೆ ಅದು, ಜಾದೂ ಮಾಡೈತೆ ಅದು. ಹೋರಾಟ ಸಾಂದಾಗಿಲ್ಲ ಇದು. ಅದಕ್ಕೆ ಅದು ಎಂದೂ ಹೋರಾಟ ವ್ಯರ್ಥ ಆಗುದಿಲ್ಲ. ಅದಕ್ಕೆ ನಾಳೆ ಕೂಡ ಹೆಚ್ಚಿನ ಸಂಖ್ಯೆ ಒಳಗೆ ಬರುವಂಥದ್ದು ಆಗ್ಬೇಕು, ಕರೆಯುವಂಥದ್ದು ಆಗಬಾರ್ದು. ನೀವು ಬರ್ರಿ ನೀವು ಬರ್ರಿ ಅಂತ ಕರಿಬಾರ್ದು. ತಾವಾಗೆ ಬರುವಂಥದ್ದು ಹೆಂಗೆ ಇವತ್ತು ಬರಬಸ್ಕೇತ್ರ.